ಪುರಂದರದಾಸರು ಬರೆದಿರುವಂತಹ ಜಾಲಿಯ ಮರದಂತೆ ವಚನದ ಸಾರಾಂಶವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಕವಿ ಪರಿಚಯ. ಪುರಂದರದಾಸರು ಕನ್ನಡದ ಮಹಾನ್ ಹರಿದಾಸ ಕವಿ ಮತ್ತು ಭಕ್ತಿಗೀತೆಗಳ ಪಿತಾಮಹರು. ಅವರು ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಬತ್ತ ನಾಲ್ಕರಲ್ಲಿ ಇಂದಿನ ಕರ್ನಾಟಕದ ಹಾವೇರಿ ಜಿಲ್ಲೆಯ ಪುರಂದರ ಗಡಿಯಲ್ಲಿ ಜನಿಸಿದರು ಎಂದು ಹೇಳಲಾಗುತ್ತದೆ. ಅವರ ಮೂಲ ಹೆಸರು ಶ್ರೀನಿವಾಸ ನಾಯಕ್. ಅವರು ವೈಷ್ಣವ ಭಕ್ತಿ ಪರಂಪರೆಯ ಪ್ರಮುಖ ಸಂತರಾಗಿದ್ದು, ಶ್ರೀ ಹರಿಯನ್ ಪರಮ ದೇವರೆಂದು ಭಕ್ತಿಯಿಂದ ಆರಾಧಿಸಿದರು. ವಚನದ ಸರಳ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಜಾಲಿಯ ಮರದಂತೆ ಧರೆಯೊಳು ದುರ್ಜನರು, ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ಈ ವಚನದ ಸಾರಾಂಶ ಹೀಗಿದೆ. ಪುರಂದರದಾಸರು ಈ ವಚನದಲ್ಲಿ ದುಷ್ಟ ಸ್ವಭಾವದ ಮನುಷ್ಯರನ್ನು ಜಾಲಿಯ ಮರಕ್ಕೆ ಹೋಲಿಸಿದ್ದಾರೆ. ಜಾಲಿಯ ಮರದ ಬೇರುಗಳಿಂದ ಹಿಡಿದು ಕೊಂಬೆಗಳ ತುದಿವರೆಗೆ ಎಲ್ಲೆಲ್ಲೂ ಮುಳ್ಳುಗಳೇ ಇರುತ್ತವೆ. ಅದನ್ನು ಸ್ಪರ್ಶಿಸಿದರೆ ನೋವು ಮಾತ್ರ ಸಿಗುತ್ತದೆ, ಉಪಯೋಗವಿಲ್ಲ. ಅದೇ ರೀತಿ ದುರ್ಜನರು ಹೊರಗೆ ಎಷ್ಟು ಸುಂದರವಾಗಿ ಕಂಡರೂ ಒಳಗಿನಿಂದ ಕೊನೆವರೆಗೂ ಕೆಟ್ಟ ಗುಣಗಳಿಂದ ತುಂಬಿರುತ್ತಾರೆ. ಅವರ ಮಾತು, ನಡೆ, ನಡವಳಿಕೆ ಎಲ್ಲವೂ ಇತರರಿಗೆ ನೋವುಂಟು ಮಾಡುವುದೇ ಹೊರತು ಲಾಭವನ್ನೋ ಸಂತೋಷವನ್ನೋ ನೀಡುವುದಿಲ್ಲ. ಇಂತಹ ದುರ್ಜನರೊಂದಿಗೆ ಬೆರೆತರೆ ಮನುಷ್ಯನಿಗೆ ಕಷ್ಟ, ಅವಮಾನ ಮತ್ತು ನೋವೇ ಸಿಗುತ್ತದೆ. ಆದ್ದರಿಂದ ಪುರಂದರದಾಸರು ದುರ್ಜನರನ್ನು ದೂರವಿಟ್ಟು ಸಜ್ಜನರ ಸಂಘವನ್ನು ಮಾಡಬೇಕು ಎಂಬ ಸಂದೇಶವನ್ನು ಈ ವಚನದ ಮೂಲಕ ನೀಡುತ್ತಾರೆ. ಮುಂದಿನ ವಚನಗಳು ಹೀಗಿದೆ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವೂ ವಿಷದಂತೆ ಇರುತಿಹ. ಈ ವಚನದ ಭಾವಾರ್ಥ ಹೀಗಿದೆ. ಈ ವಚನದಲ್ಲಿ ಕವಿ ಲೋಕದ ಕೆಲವರ ವಂಚಕ ಮತ್ತು ನಿರ್ದಯ ಸ್ವಭಾವವನ್ನು ತೀವ್ರವಾಗಿ ಚಿತ್ರಿಸುತ್ತಾರೆ. ಬಿಸಿಲಲ್ಲಿ ತೀವ್ರವಾಗಿ ಬಳಲಿಕೊಂಡು ಬಂದವರಿಗೆ ನೆರಳಿಲ್ಲದಿರುವಂತೆ, ಹಸಿವಿನಿಂದ ಬಂದವರಿಗೆ ತಿನ್ನಲು ಹಣ್ಣು ಸಿಗದಿರುವಂತೆ, ಹೂವಿನಂತೆ ಕಾಣಿಸಿದರೂ ಅದರಲ್ಲಿ ಸುಗಂಧವಿಲ್ಲದಿರುವಂತೆ, ಹಾಗೆ ಹೊರಗೆ ರಸವತ್ತಾಗಿ ತೋರಿದರೂ ಒಳಗೆ ವಿಷದಂತಿರುವ ಸ್ವಭಾವದ ಜನರು ಸಮಾಜದಲ್ಲಿದ್ದಾರೆ. ಅಂದರೆ ಕೆಲವರು ಹೊರಗಿನಿಂದ ಒಳ್ಳೆಯವರು, ಸಿಹಿಯಾದವರು ಎಂದು ಕಾಣಿಸಿಕೊಂಡರೂ ಅವರೊಳಗೆ ಮಾನವೀಯತೆ, ಕರುಣೆ, ಪ್ರೀತಿ ಇಲ್ಲ. ಅವರು ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡದೆ ಬದಲಿಗೆ ನೋವುಂಟು ಮಾಡುತ್ತಾರೆ. ಇಂತಹವರ ಸಂಘ ಮಾನವನ ಬದುಕಿಗೆ ಅಪಾಯಕಾರಿಯಾಗಿದೆ ಎಂಬ ಸಂದೇಶವನ್ನು ಕವಿ ನೀಡುತ್ತಾರೆ. ಮುಂದಿನ ವಚನದಲ್ಲಿ ಕವಿ ಹೀಗೆ ಹೇಳಲು ಬಯಸುತ್ತಾರೆ. ಊರ ಹಂದಿಗೆ ಷಡ್ರಸಾನ್ನವನ್ನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲುದೇ?
ಘೋರ ಪಾಪಿಗೆ ತತ್ವಜ್ಞಾನವ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ? ಈ ವಚನಗಳ ಸಾರಾಂಶ. ಈ ವಚನದಲ್ಲಿ ಕವಿ ದುಷ್ಟ ಸ್ವಭಾವದ ವ್ಯಕ್ತಿಗಳು ಸುಲಭವಾಗಿ ಬದಲಾಗುವುದಿಲ್ಲ ಎಂಬ ಸತ್ಯವನ್ನು ಉದಾಹರಣೆಗಳ ಮೂಲಕ ತಿಳಿಸುತ್ತಾರೆ. ಊರಿನ ಹಂದಿಗೆ ಎಷ್ಟೇ ರುಚಿಯಾದ ಷಡ್ರಸಾನ್ನವನ್ನು ಕೊಟ್ಟರೂ ಅದರ ದೇಹದ ದುರ್ಗಂಧ ಹೋಗುವುದಿಲ್ಲ. ಅದೇ ರೀತಿಯಾಗಿ ಭಯಾನಕ ಪಾಪಗಳನ್ನು ಮಾಡುವ ಕ್ರೂರ ವ್ಯಕ್ತಿಗೆ ಎಷ್ಟೇ ತತ್ವಜ್ಞಾನವನ್ನು ಬೋಧಿಸಿದರೂ ಅವನು ತನ್ನ ದುಷ್ಟ ಕರ್ಮಗಳನ್ನು ಬಿಟ್ಟು ಒಳ್ಳೆಯವನಾಗುವುದಿಲ್ಲ. ಅಂದರೆ ಸ್ವಭಾವವೇ ಕೆಟ್ಟವರಾದವರು ಹೊರಗಿನ ಉಪದೇಶಗಳಿಂದ ಸುಧಾರಿಸುವುದು ಬಹಳ ಕಷ್ಟ. ಒಳ್ಳೆಯ ಬದಲಾವಣೆ ಒಳಗಿನಿಂದ ಬರಬೇಕು ಎಂಬ ಸಂದೇಶವನ್ನು ಕವಿ ಇಲ್ಲಿ ನೀಡುತ್ತಾರೆ. ಮುಂದಿನ ವಚನಗಳಲ್ಲಿ ತನ್ನಿಂದ ಉಪಕಾರ ತೊಟಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಈ ವಚನದ ಭಾವಾರ್ಥ ಹೀಗಿದೆ. ಈ ವಚನದಲ್ಲಿ ಪುರಂದರದಾಸರು ಕೃತಘ್ನರು ಹಾಗೂ ನಿಷ್ಪ್ರಯೋಜಕ ವ್ಯಕ್ತಿಗಳ ಸ್ವಭಾವವನ್ನು ಕಟುವಾಗಿ ಟೀಕಿಸುತ್ತಾರೆ. ಇಂತಹ ಜನರಿಂದ ಇತರರಿಗೆ ಯಾವುದೇ ಉಪಕಾರವೂ ಆಗುವುದಿಲ್ಲ. ಅವರು ಖಾಲಿ ಮಾತುಗಳನ್ನು ಹೆಚ್ಚು ಆಡುತ್ತಾರೆ. ಅವರ ಬಿನ್ನಾಣದ ಮಾತುಗಳಿಗೆ ಅಂತ್ಯವೇ ಇರುವುದಿಲ್ಲ. ಅನ್ನವನ್ನು ತಿನ್ನುವಾಗ ಮಾತ್ರ ಆಸೆ ತೋರಿಸಿ ಉಪಕಾರ ಮಾಡುವಲ್ಲಿ ಮಂಕಾಗಿರುವ ಕುನ್ನಿ ಮಾನವರಂತೆ ಇವರ ನಡೆ ಇರುತ್ತದೆ. ಅಂದರೆ ಇಂತಹ ಜನರು ಸಮಾಜಕ್ಕೆ ಯಾವುದೇ ಉಪಯೋಗವಿಲ್ಲದವರು. ಅವರ ಮಾತುಗಳಲ್ಲಿ ಅರ್ಥವಿಲ್ಲ, ಕಾರ್ಯಗಳಲ್ಲಿ ಸಾರ್ಥಕತೆ ಇಲ್ಲ ಎಂಬ ಸಂದೇಶವನ್ನು ಕವಿ ನೀಡುತ್ತಾರೆ.